Hello guys, welcome back to triple seven Kannada Tarot Reading. So ಇವತ್ತಿನ ಒಂದು ವಿಡಿಯೋಲಿ ನಾನು ನಿಮಗೆ ಎರಡು ಬ್ರಾಸ್ಲೆಟ್ಗಳ ಬಗ್ಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ತುಂಬಾ ಜನಕ್ಕೆ ಬ್ರಾಸ್ಲೆಟ್ ಮತ್ತೆ ಕ್ರಿಸ್ಟಲ್ ಸ್ಟೋನ್ಗಳ ಬಗ್ಗೆ ಗೊತ್ತಿರಲ್ಲ. ಇಲ್ಲಿ ನಾನು ಆ, ಇವತ್ತು ನಿಮಗೆ ಒಂದು ಗೋಲ್ಡನ್ ಪೈರೈಟ್, ಇನ್ನೊಂದು ಟೈಗರ್ I, ಇದೆರಡು ಬ್ರಾಸ್ಲೆಟ್ ನ ಪರಿಚಯ ಮಾಡ್ಕೊಡ್ತಾ ಇದ್ದೀನಿ. ಇವಾಗ ನಾನೇನು ನಿಮ್ಗೆ ತೋರಿಸ್ತಾ ಇದ್ದೀನಲ್ಲ, ಇದು ಬಂದು ಗೋಲ್ಡನ್ ಪೈರೈಟ್. ನಿಮಗೆ ಹಣ, ಸಮೃದ್ಧಿ, ಸಂಪತ್ತು, ಯಶಸ್ಸನ್ನು ಆಕರ್ಷಣೆ ಮಾಡೋದಕ್ಕೆ ಈ ಒಂದು ಬ್ರಾಸ್ಲೆಟ್ ತುಂಬಾನೇ ಹೆಲ್ಪ್ ಮಾಡುತ್ತೆ. ಇನ್ನು ಟೈಗರ್ I as usual ಮತ್ತೆ ನೆಗೆಟಿವ್ ಎನರ್ಜಿ ಅಥವಾ ಏನಾದ್ರೂ ನಿಮಗೆ ಕಣ್ ದೃಷ್ಟಿಗಳು, ನಿಮ್ಮ ಮನೆಗೆ ಯಾವ್ದಾದ್ರು ನೆಗೆಟಿವ್ ಎನರ್ಜಿ, ನಿಮಗೆ ಪರ್ಸ್ನಲಿ ಯಾವ್ದಾದ್ರು ಮ್, ಕೆಟ್ಟ ಕಣ್ಣುಗಳಿಂದ ತೊಂದರೆ ಆಗ್ತಾ ಇದ್ರೆ ಅದರಿಂದ ಈ ಒಂದು ಟೈಗರ್ I ನಿಮ್ಮನ್ನ ಪ್ರೊಟೆಕ್ಟ್ ಮಾಡೋದಕ್ಕೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ತುಂಬಾ ಸ್ಟ್ರಾಂಗ್ ಆಗಿರುವಂತಹ ಒಂದು ಸ್ಟೋನ್ ಇದು. ಅಂಡ್ ನಾನು ಒರಿಜಿನಲ್ ಸ್ಟೋನ್ ನ ಯೂಶಲಿ ನನ್ನ ಒಂದು ಕ್ಲೈಂಟ್ಸ್ಗೆ ಕೊಡ್ತೀನಿ. ನನ್ನ ಹತ್ರ ಯಾರಾದ್ರೂ ಬಂದ್ರೆ ನಾನು ಒರಿಜಿನಲ್ ಸ್ಟೋನ್, ನೀವು ನೋಡ್ಬೋದು, ನಾನು ಕೂಡ ಗೋಲ್ಡನ್ ಪೈರೈಟ್ ನ ವೇರ್ ಮಾಡಿದ್ದೀನಿ. ನನ್ನ ಎಲ್ಲ ವಿಡಿಯೋಸ್ ಅಲ್ಲೂ ನಾನು ಅದನ್ನ ವೇರ್ ಮಾಡೇ ಇರ್ತೀನಿ, ಯಾವಾಗ್ಲೂ ವೇರ್ ಮಾಡ್ತೀನಿ. ಇದು ಒಂಥರ ಹಣದ ಮ್ಯಾಗ್ನೆಟ್ ಅಂತಾನೆ ಹೇಳ್ಬೋದು. ಅಂಡ್ ಆಲ್ಸೋ ತುಂಬಾನೇ ಜಾಸ್ತಿ ಇದು ಅಬಂಡೆನ್ಸ್ ನ ಮತ್ತೆ ನಿಮ್ ಜೀವನದಲ್ಲಿ ವರ್ಕಿಗೆ ಏನಾದ್ರೂ ಟ್ರೈ ಮಾಡಿ ಫೇಲ್ಯೂರ್ ಆಗಿದ್ರೆ ಅಥವಾ ತುಂಬಾನೇ ಬ್ಲಾಕೇಜಸ್ ಇದೆ, ಕೆರಿಯರ್ ಅಲ್ಲಿ ಗ್ರೋತ್ ಇಲ್ಲ, ಕೆಲ್ಸಗಳು ಸಿಗ್ತಾ ಇಲ್ಲ, ಸಿಗೋ ಕೆಲ್ಸಗಳು ಆಗ್ತಾ ಇಲ್ಲ ಸರಿಯಾಗಿ, ಸೊ ಇದಕ್ಕೆಲ್ಲ ಈ ಪೈರೈಟ್ ತುಂಬಾ ಹೆಲ್ಪ್ ಮಾಡುತ್ತೆ. ಜೊತೆಯಲ್ಲಿ ಈ ಟೈಗರ್ I ಅಂತ ಏನಿದೆಯಲ್ಲ, ನೆಗೆಟಿವ್ ಎನರ್ಜಿಯಿಂದ ನಿಮ್ಮನ್ನ ಕಾಪಾಡೋದಲ್ದಲೆ ನಿಮ್ಮನ್ನ ಕಾನ್ಫಿಡೆಂಟ್ ಆಗಿ ಮತ್ತೆ ನಿಮ್ಮನ್ನ ನಿಮಗೊಂದು ಮೆಂಟಲ್ ಕ್ಲಾರಿಟಿನ ಕೊಡುತ್ತೆ, ನೀವೇನ್ ಮಾಡ್ಬೋದು ಅಂತ ಹೇಳಿ. ಕರೇಜ್, ಧೈರ್ಯಕ್ಕೆ ಇನ್ನೊಂದು ಹೆಸರು ಅಂತ ಹೇಳ್ಬೋದು ಈ ಟೈಗರ್ I. ನೀವು ವೇರ್ ಮಾಡಿದ ತಕ್ಷಣ ನಿಮಗೆ ಒಂದಷ್ಟು ಧೈರ್ಯ ಬರುತ್ತೆ, ಆ, ತುಂಬಾನೇ ಜಾಸ್ತಿ ಕಾನ್ಫಿಡೆನ್ಸ್ ಎನ್ಹಾನ್ಸ್ ಆಗುತ್ತೆ, ಸೆಲ್ಫ್ ಕಾನ್ಫಿಡೆನ್ಸ್ ತುಂಬಾ ಚೆನ್ನಾಗಿ ಬರುತ್ತೆ. ಮ- ಆಮೇಲೆ ನಿಮಗೆ ಒಂಥರ ಯಾವ್ದಾದ್ರು ವಿಷಯದಲ್ಲಿ ಗೊಂದಲ ಇದ್ರೆ ನಿಮ್ಗೆ ಅದ್ರ ಬಗ್ಗೆ ಒಂದು ಕ್ಲಾರಿಟಿ, ನೀವು ಯಾವ ತರ ಇದನ್ನ ಡಿಸಿಷನ್ ಮೇಕ್ ಮಾಡ್ಬೋದು ಅನ್ನೋ ಒಂದು ಒಳ್ಳೆ ಕ್ಲಾರಿಟಿ ಕೂಡ ಸಿಗುತ್ತೆ. ನಾನಂತೂ ತುಂಬಾ ಜನಕ್ಕೆ ಪೈರೈಟ್ ನ ಸಜೆಸ್ಟ್ ಮಾಡ್ತೀನಿ. Because job, ಹಣಕಾಸಿನ ವ್ಯವಸ್ಥೆ ಇದ್ರಲ್ಲೆಲ್ಲ ತುಂಬಾ ಸ್ಟ್ರಗಲ್ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ನಾನು ಈ ಪೈರೈಟ್ ನ ಸಜೆಸ್ಟ್ ಮಾಡ್ತೀನಿ. ಜೊತೆಲಿ ನೀವು ದೃಷ್ಟಿದೋಷಗಳಿಂದ ಕಾನ್ಫಿಡೆನ್ಸ್ ಇಲ್ದಲೆ, ಸ್ವಲ್ಪ ಧೈರ್ಯ ಇಲ್ದಲೆ ಇದ್ರೆ ನಾನು ಟೈಗರ್ I ಕೂಡ ಸಜೆಸ್ಟ್ ಮಾಡ್ತೀನಿ. ಈ ಎರಡು ಸ್ಟೋನ್ಗಳು ನಮ್ಮ ಹತ್ರ ಇದೆ. ಇನ್ ಕೇಸ್ ನಿಮ್ಮಲ್ಲಿ ಯಾರಾದ್ರೂ ಆರ್ಡರ್ ಮಾಡೋದಾದ್ರೆ ಖಂಡಿತವಾಗ್ಲೂ ನಾನು ಕೊಟ್ಟಿರುವಂತ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ, ವಾಟ್ಸಪ್ ಮಾಡಿ ಇದನ್ನ ಆರ್ಡರ್ ಮಾಡ್ಬೋದು. ನಾನು ಈ ಕ್ರಿಸ್ಟಲ್ ನ ಕ್ಲೆನ್ಸ್ ಮಾಡಿ ಅದಕ್ಕೆ ಪ್ರೊಟೆಕ್ಷನ್, ನಿಮ್ಮ ಇಂಟೆನ್ಷನ್ಸ್ ಏನಿರುತ್ತೆ ಅದನ್ನೆಲ್ಲ ಸೀಲ್ ಮಾಡ್ಬಿಟ್ಟೇನೆ ಸೆಂಡ್ ಮಾಡೋದು. ಸೊ ನಿಮಗೆ ಪರ್ಸನಲ್ ಆಗಿ ನನ್ನ ಹತ್ರ ಇದನ್ನ ಆರ್ಡರ್ ಪ್ಲೇಸ್ ಮಾಡಬೇಕು ಅಂದ್ರೆ ಖಂಡಿತವಾಗ್ಲೂ ನೀವು ಯಾವಾಗ ಬೇಕಾದ್ರೂ ವಾಟ್ಸಪ್ ಮಾಡಿ ನನಗೆ ಆರ್ಡರ್ನ ಪ್ಲೇಸ್ ಮಾಡ್ಬೋದು. ನೀವು ಈ ಬ್ರಾಸ್ಲೆಟ್ ನ ಒಂದು ಫೋಟೋ ತಗೊಳ್ಬೋದು, ಇಲ್ಲ ಅಂದ್ರೆ ನಿಮಗೆ ಪೈರೈಟ್ ಬೇಕಂದ್ರೆ ಪೈರೈಟ್, ಇಲ್ಲ ಟೈಗರ್ I ಬೇಕಂದ್ರೆ ಟೈಗರ್ I, ಇದು ಎರಡು ಹೆಸರನ್ನು ಕೂಡ ಮೆನ್ಷನ್ ಮಾಡಿ ಹೇಳ್ಬೋದು, ಓಕೆನಾ?
ಅಂಡ್ ಇದರ ಅನುಕೂಲ ಆಲ್ರೆಡಿ ತುಂಬಾ ಜನ ಪಡ್ಕೊಳ್ತಾ ಇದ್ದಾರೆ. ನೀವು ಕೂಡ ಅದರಲ್ಲಿ ಒಬ್ಬರಾಗಿ ನೀವು ಯಾವುದೇ ತರ ಈ ದೃಷ್ಟಿ ದೋಷ ಅಥವಾ ಅಬಂಡೆನ್ಸ್ ಕೊರತೆ ಅಥವಾ ಯಾವ್ದಾದ್ರು ಈ ಕೆರಿಯರ್ ಗ್ರೋತ್ ಅಲ್ಲಿ ಬ್ಲಾಕೇಜಸ್ ಏನಾದ್ರು ಇತ್ತು ಅಥವಾ ಹಣಕಾಸಿನ ಒಂದು ಸಮಸ್ಯೆನ ಎದುರಿಸ್ತಿದ್ರೆ ಗೋಲ್ಡನ್ ಪೈರೈಟ್ ವೇರ್ ಮಾಡಿ. ಗೋಲ್ಡನ್ ಪೈರೈಟ್ ನ ಮನಿ ಮ್ಯಾಗ್ನೆಟ್ ಅಂತಾನೆ ಹೇಳ್ಬೋದು. ಅಂಡ್ ಆಲ್ಸೋ ಟೈಗರ್ I ನಿಮ್ಗೆ ತುಂಬಾ ಅಂದ್ರೆ ತುಂಬಾ ವಿಷಯಗಳಲ್ಲಿ ಹೆಲ್ಪ್ ಮಾಡುತ್ತೆ. ಒಂದು ಸ್ಟೇಜ್ ಅಲ್ಲಿ ಮಾತಾಡುವಾಗ ಒಂದು ಕಾನ್ಫಿಡೆನ್ಸ್ ಇಲ್ಲ ಅಂದ್ರೆ ಸೆಲ್ಫ್ ಕಾನ್ಫಿಡೆನ್ಸ್ ನ ಬಿಲ್ಡ್ ಮಾಡೋದಕ್ಕೆ ಈ ಸ್ಟೋನ್ಗಳು ಸಹಾಯ ಮಾಡಿಕೊಡ್ತವೆ. ಪೈರೇಟು ನಿಮ್ಮನ್ನ ತುಂಬಾ ಪೈರೇಟು ಕೂಡ ನಿಮ್ಮ ಶನಿ ಗ್ರಹನ ಸ್ಟ್ರಾಂಗ್ ಮಾಡೋದ್ರಿಂದ ನಿಮ್ಮನ್ನ ಒಂದು ಸ್ಟ್ರಾಂಗ್ ಪರ್ಸನ್ ತರ ಎಲ್ಲರೂ ನೋಡೋದಕ್ಕೆ ಶುರು ಮಾಡ್ತಾರೆ. ಸೊ ಆಟೋಮೆಟಿಕ್ ಆಗಿ ಈ ಕ್ರಿಸ್ಟಲ್ಗಳು ಅದರ ಒಂದು ಪ್ರಭಾವನ ನಿಮ್ಮ ಜೀವನದಲ್ಲೂ ತೋರ್ಸೋದಕ್ಕೆ ಶುರು ಮಾಡ್ತಾರೆ. ನಾನು ಈ ಬ್ರಾಸ್ಲೆಟ್ ನ ನಮ್ಮ ಜೊತೆಲಿ ಅಂದ್ರೆ ನನ್ನ ಹತ್ರ ಆರ್ಡರ್ ಮಾಡ್ಕೊಂಡಾದ್ಮೇಲೆ ಯಾವ ತರ ಯೂಸ್ ಮಾಡ್ಬೋದು ಅಂತ ಹೇಳಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಕ್ಲಿಕ್ ಮಾಡ್ಕೊಂಡು ಫೋಟೋನ ವಾಟ್ಸಪ್ ನಂಬರ್ ಏನ್ ಕೊಟ್ಟಿದ್ದೀನಿ ಅಲ್ಲಿ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಬೋದು. ಯಾರಿಗೆಲ್ಲ ಸ್ಟೋನ್ ಬಗ್ಗೆ ಇಂಟ್ರೆಸ್ಟ್ ಇದೆ ಅವರು ಖಂಡಿತವಾಗ್ಲೂ ಇದನ್ನ ಆರ್ಡರ್ ಮಾಡ್ಕೊಳ್ಳಿ. ಸೊ ಇದ್ರ ಉಪಯೋಗನ ಪಡ್ಕೊಳ್ಳಿ. ತುಂಬಾ ಸ್ಟೋನ್ಗಳು ನಮಗೆ ಗೊತ್ತಿಲ್ದಂಗೆ ನಮ್ಮ ಜೀವನದಲ್ಲಿ ತುಂಬಾ ವಿಷಯಗಳನ್ನ ಸ್ಮೂತ್ ಆಗಿ ಹೋಗೋ ತರ ಹೆಲ್ಪ್ ಮಾಡ್ಕೊಡ್ತವೆ. ಆಕ್ಚುಲಿ ಸ್ಟೋನ್ ಬಗ್ಗೆ ತಿಳ್ಕೊಂಡವ್ರಿಗೆ ಗೊತ್ತಿರತ್ತೆ ಅದರ ಒಂದು ಬೆನಿಫಿಟ್ಸು, ಮಹತ್ವ ಅಥವಾ ಅದು ಎಷ್ಟು ಇಂಪಾರ್ಟೆಂಟ್ ಅನ್ನೋದು. ನಿಮ್ಗೂ ಕೂಡ ಸ್ಟೋನ್ ವೇರ್ ಮಾಡೋದ್ರಲ್ಲಿ ಅಥವಾ ಬ್ರಾಸ್ಲೆಟ್ ವೇರ್ ಮಾಡೋದ್ರಲ್ಲಿ ಇಂಟ್ರೆಸ್ಟ್ ಇದ್ರೆ ಸೊ ಖಂಡಿತವಾಗ್ಲೂ ಇದನ್ನ ಮಿಸ್ ಮಾಡ್ಕೊಳ್ದಲೆ ನೀವು ಆರ್ಡರ್ನ ಪ್ಲೇಸ್ ಮಾಡ್ಕೊಳ್ಳಿ, ಓಕೆನಾ? ಇದೊಂದು ಅದ್ಭುತವಾದ, ಇವೆರಡು ಒಂದು ಅದ್ಭುತವಾದ ಬ್ರಾಸ್ಲೆಟ್ಗಳು, ಸ್ಟೋನ್ಗಳು. ಅಂಡ್ ಇನ್ನು ಮುಂದೆ ಬರೋ ವಿಡಿಯೋಗಳಲ್ಲಿ ನಾನು ಬಹಳಷ್ಟು ಒಂದು ಸ್ಟೋನ್ಗಳ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಅಂಡ್ ಇವಾಗ ಸದ್ಯಕ್ಕೆ ಇದೆರಡನ್ನು ನಾನು ಸಜೆಸ್ಟ್ ಮಾಡ್ತಾ ಇದ್ದೀನಿ. ಇಂಟ್ರೆಸ್ಟ್ ಇದ್ದವರು ಕೆಳಗೆ ಕೊಟ್ಟಿರುವಂತ ವಾಟ್ಸಪ್ ನಂಬರ್ಗೆ ಆರ್ಡರ್ನ ಪ್ಲೇಸ್ ಮಾಡ್ಕೊಳ್ಳಿ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you so much.